ಸ್ನೇಹಿತರೆ, ನಾನು ನಿಮ್ಮ ಶಿವಣ್ಣ, ಇನ್ಫೋಟೆಕ್ ಕಂಪ್ಯೂಟರ್ ತರಬೇತಿ ಅಕಾಡೆಮಿ ವತಿಯಿಂದ ಮಾತನಾಡುತ್ತಿದ್ದೇನೆ. ಈಗ ವಿದ್ಯಾರ್ಥಿಗಳು ಹತ್ತನೇ ತರಗತಿ ಮತ್ತು ಪಿಯುಸಿ ಪರೀಕ್ಷೆಗಳನ್ನು ಮುಗಿಸಿ ಫಲಿತಾಂಶಕ್ಕಾಗಿ ಕಾಯುತ್ತಿದ್ದಾರೆ. ಈ ಮಧ್ಯೆ ಬೇಸಿಗೆ ರಜೆಯೂ ಇರುವುದರಿಂದ ಸಮಯವನ್ನು ಹೇಗೆ ಕಳೆಯುವುದು ಎಂದು ಚಿಂತಿಸುತ್ತಿದ್ದೀರಾ? ಆ ಚಿಂತೆ ಬಿಟ್ಟು ಬಿಡಿ. ಈಗ ನಮ್ಮ ಪಿರಿಯಾಪಟ್ಟಣದಲ್ಲಿ ಕಳೆದ ಒಂದು ವರ್ಷದಲ್ಲಿ ಪ್ರಾರಂಭವಾಗಿ ತಾಲೂಕಿನಲ್ಲಿ ಉತ್ತಮ ಕಂಪ್ಯೂಟರ್ ಶಿಕ್ಷಣವನ್ನು ನೀಡುತ್ತಿರುವ ನಮ್ಮ ಹೆಮ್ಮೆಯ ಸಂಸ್ಥೆಯಾದ ಇನ್ಫೋಟೆಕ್ ಕಂಪ್ಯೂಟರ್ ತರಬೇತಿ ಅಕಾಡೆಮಿಯಲ್ಲಿ ಉತ್ತಮ ಗುಣಮಟ್ಟದ ಕೋರ್ಸ್ಗಳು ಲಭ್ಯವಿವೆ. ಅನುಭವಿ ಶಿಕ್ಷಕರ ಶಿಕ್ಷಣದೊಂದಿಗೆ ಕೇಂದ್ರ ಸರ್ಕಾರದಿಂದ ಅನುಮೋದನೆಗೊಂಡ ಪ್ರಮಾಣಪತ್ರ ಮತ್ತು ಅಂಕಪಟ್ಟಿ ದೊರೆಯುತ್ತದೆ. ಮತ್ತೆ ತಡವೇಕೆ? ನಿಮ್ಮ ಮುಂದಿನ ಜೀವನಕ್ಕೆ ಸಹಾಯವಾಗುವ ಉತ್ತಮ ಕೋರ್ಸ್ಗಳಿಗೆ ಪ್ರವೇಶ ಪಡೆಯಿರಿ. ನಮ್ಮಲ್ಲಿರುವ ಕೋರ್ಸ್ಗಳು: Computer Basic, Microsoft Office, Microsoft Word, Excel, PowerPoint, Kannada ನುಡಿ, ಟ್ಯಾಲಿ ಜೊತೆಗೆ G S T, graphics design, website design, Python, Java. ಹಲವಾರು ಮಾದರಿಯ ಕೋರ್ಸ್ಗಳು ಮೂರು ತಿಂಗಳು, ಆರು ತಿಂಗಳು ಮತ್ತು ಒಂದು ವರ್ಷದ ಅವಧಿಗೆ ಲಭ್ಯವಿವೆ.